ಕನಕಪುರ ಸುಗ್ಗಿಯ ಹಬ್ಬ ಸಂಕ್ರಾಂತಿ ಹಬ್ಬವನ್ನು ತಾಲ್ಲೂಕಿನಾದ್ಯಂತ ಸಂಭ್ರಮ ಸಡಗರದಿಂದ ಆಚರಣೆ ಮಾಡಲಾಯಿತು. ರೈತರು ಬೆಳಗಿನಿಂದಲೂ ದನಕರುಗಳು, ಎಮ್ಮೆ, ಕುರಿ, ಮೇಕೆ ಮುಂತಾದ ರಾಸುಗಳಿಗೆ ಮೈ ತೊಳೆದು ಬೆಳಿಗ್ಗೆಯಿಂದ ಸಂಜೆವರೆಗೂ ಹೊಟ್ಟೆ ತುಂಬಾ ಮೇವನ್ನು ಕೊಟ್ಟು ನಂತರ ಮುಸ್ಸಂಜೆ ವೇಳೆಗೆ ರಾಸುಗಳಿಗೆ ಬಣ್ಣ ಬಳಿದು ವಿವಿಧ ರೀತಿಯ ಬಣ್ಣ ಬಣ್ಣದ ಅಲಂಕಾರಿಕ ವಸ್ತುಗಳು, ಹಾರ, ತುರಾಯಿ ಹಾಗೂ ಬಲೂನುಗಳನ್ನು ಕೊಂಬುಗಳಿಗೆ ಕಟ್ಟಿ ಗ್ರಾಮದ ಎಲ್ಲಾ ರಾಸುಗಳನ್ನು ಸಂಕ್ರಾಂತಿ ಗುಡಿಯ ಹತ್ತಿರ ಸೇರಿಸಿ ಅಲ್ಲಿ ಪೂಜೆ ಪುನಸ್ಕಾರಗಳು ನೆರವೇರಿದ ನಂತರ ನಾಡಬಂದೂಕಿನಿಂದ ಗಾಳಿಯಲ್ಲಿ ಗುಂಡು ಹಾರಿಸಿ ರಾಸುಗಳ ಸುತ್ತ ಪೂಜೆಯನ್ನು ಮಾಡಿ ರಾಸುಗಳನ್ನು ಸಂಕ್ರಾಂತಿ ಗುಡಿಯ ಸ್ಥಳದಿಂದ ರಸ್ತೆಗೆ ಅಡ್ಡಲಾಗಿ ಹಾಕಿರುವ ಆಳೆತ್ತರಕ್ಕೂ ಎತ್ತರದ ಬೆಂಕಿಯಲ್ಲಿ ನಾ ಮುಂದು ತಾ ಮುಂದು ಎಂದು ರಾಸುಗಳನ್ನು ಬೆಂಕಿಯಲ್ಲಿ ಕಿಚ್ಚಾಯಿಸಿದರು. ಮಕರ ಸಂಕ್ರಾಂತಿಯಲ್ಲಿ ಕಿಚ್ಚಾಯಿಸುವುದನ್ನು ನೋಡಲು ರಸ್ತೆಯುದ್ದಕ್ಕೂ ನೂರಾರು ಸಂಖ್ಯೆಯಲ್ಲಿ ಜನರು ಕಿಕ್ಕಿರಿದು ತುಂಬಿದ್ದರು. ಬ್ಯಾಂಡ್ ಸೆಟ್ ಮುಖಾಂತರ ಮೆರವಣಿಗೆ ಮಾಡಿಕೊಂಡು ಬಣ್ಣ ಬಣ್ಣದ ಪಟಾಕಿಗಳು, ಬಾಣ ಬಿರುಸುಗಳನ್ನು ಸಿಡಿಸಿ ಸಂಭ್ರಮಿಸಿದರು. ಮುನ್ನೆಚ್ಚರಿಕಾ ಕ್ರಮವಾಗಿ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಸೂಕ್ತ ಬಂದೋಬಸ್ತ್ ಮಾಡಲಾಗಿತ್ತು. ಮಕರ ಸಂಕ್ರಾಂತಿ ವರ್ಷದ ಮೊದಲ ಹಬ್ಬ ಇದಾಗಿದ್ದು, ಈ ಸುಗ್ಗಿ ಹಬ್ಬದ ಸಂಕ್ರಾಂತಿಯ ದಿನದಂದು ಹೆಣ್ಣು ಮಕ್ಕಳು ಪ್ರೀತಿಪಾತ್ರರಿಗೆ ಶುಭಾಶಯ ಕೋರಲು ಎಳ್ಳು ಬೆಲ್ಲಗಳನ್ನು ತಯಾರಿಸಿ ಅಕ್ಕಪಕ್ಕದ ಮನೆಯವರಿಗೆ ಹಂಚುತ್ತಾ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಜೀವನದಲ್ಲಿ ಸಿಹಿಯೇ ತುಂಬಿರಲಿ ಎಂದು ಹಾರೈಸುತ್ತಾ ವರ್ಷದ ಮೊದಲ ಹಬ್ಬವನ್ನು ಬರಮಾಡಿಕೊಂಡರು. ಕನಕಪುರ ನಗರದ ಮೇಗಳಬೀದಿ ಕಿಚಾಯಿಸುವ ಸ್ಥಳದಲ್ಲಿ ಮಾಜಿ ನಗರಸಭಾ ಅಧ್ಯಕ್ಷ ಮಲ್ಲೇಶ್, ಯದುನಂದನಗೌಡ ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಜನರು ಈ ಸಂಭ್ರಮವನ್ನು ನೋಡಿ ಆನಂದಿಸಿದರು. ಉತ್ತಮ ಸಮಾಜಕ್ಕಾಗಿ Praja Bharatha news subscribe ಮಾಡಿ. ಧನ್ಯವಾದಗಳು.